ವಿಪ್ರಹಾಸ್ಯ ಹೇಗಿದೆ ಗೊತ್ತಾ? ಬಂಡೆಗಳನ್ನೆಲ್ಲ ಕೆತ್ತಿ ಕೆತ್ತಿ ವಿಗ್ರಹ ಮಾಡುವಂಥ ಮನುಷ್ಯ ತನ್ನ ಜೀವನವನ್ನು ಸುಂದರವಾಗಿ ಕೆತ್ತಿ ಕೆತ್ತಿ ಸುಂದರವಾಗಿಸಿ ಕೊಳ್ಳುವುದರಲ್ಲಿ ಸೋತು ಬಿಡುತ್ತಾನೆ. ಶ್ರೀಕೃಷ್ಣ ಪರಮಾತ್ಮ. ಕೆಲವರು ನಿನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿದ್ದಾರೆ ಅಂದರೆ ನೀನು ಚಿಂತಿಸಬೇಡ, ಯಾಕೆಂದರೆ ಅವರಿಗೆ ನಿನ್ನಲ್ಲಿರುವ ಒಳ್ಳೆಯತನದ ಬಗ್ಗೆ ಹೊಗಳಲು ಬೇರೆ ಮಾರ್ಗವೇ ಇರುವುದಿಲ್ಲ. ಇದರಿಂದ ನಿನಗೆ ಚುಚ್ಚು ಮಾತನಾಡುತ್ತಾರೆ. ನೀರು ಕುಡಿಯುವ ಮೊದಲು ಬಾಯಾರಿಕೆಯನ್ನು ಅನುಭವಿಸಬೇಕು. ಹಣವನ್ನು ಪಡೆಯುವ ಮೊದಲು ಬಡತನದ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ನಿದ್ರೆಯನ್ನು ಆನಂದಿಸುವ ಮೊದಲು ಆಯಾಸದ ನೋವನ್ನು ಅನುಭವಿಸಲೇಬೇಕು. ಯಾವುದೇ ಪ್ರಪಂಚದ ಸುಖವನ್ನು ಆನಂದಿಸುವ ಮೊದಲು ನೀನು ನೋವನ್ನು ದುಃಖವನ್ನು ಅನುಭವಿಸಲೇಬೇಕು. ಶ್ರೀಕೃಷ್ಣ ಪರಮಾತ್ಮ. ಈ ಜೀವನದಲ್ಲಿ ನೀನು ಖುಷಿಯಾಗಿರಬೇಕಂದ್ರೆ ಬಂದಂತೆ ಬದುಕಬೇಕು, ನುಡಿದಂತೆ ನಡೆಯಬೇಕು, ಗೆದ್ದರೂ ಬಾಗಬೇಕು, ನಮ್ಮ ವಾದ ಸರಿ ಇದ್ರೂ ಕೂಡ ಸುಮ್ಮನಿರಬೇಕು, ನಮ್ಮ ತಪ್ಪು ಇಲ್ಲದೆ ಇದ್ದರೂ ನಾವು ಕ್ಷಮೆ ಕೇಳಬೇಕು, ಮನಸ್ಸಲ್ಲಿ ನೋವಿದ್ರೂ ಮುಖದಲ್ಲಿ ಮಂದಹಾಸ ಇರಬೇಕು, ಸೋತರು ಮತ್ತೆ ಪ್ರಯತ್ನಿಸುವಂತಿರಬೇಕು, ರಾತ್ರಿ ಪೂರ್ತಿ ಅತ್ತರೂ ನಾಳೆ ಮತ್ತೆ ನಗು ನಗುತ್ತಾ ಇರಬೇಕು ಗೆಳೆಯ. ತುಳಿದು ಬದುಕುವವರ ಮುಂದೆ ತಿಳಿದು ಬದುಕು, ಅಳಿದು ಬದುಕುವವರ ಮುಂದೆ ಬೆಳೆದು ತೋರಿಸು. ನೀ ಎಷ್ಟು ಸಿರಿವಂತನಾಗಬಹುದು, ಆದರೆ ಮೊದಲು ನಿನ್ನ ಮಕ್ಕಳಿಗೆ ಬಡತನದ ಪಾಠ ಹೇಳಿಕೊಡು. ಬಡತನದಿಂದ ಕಲಿತ ಪಾಠ ನಿನ್ನ ಮಕ್ಕಳ ಭವಿಷ್ಯಕ್ಕೆ ಭವ್ಯ ಬುನಾದಿ ಆಗೋದಲ್ಲಿ ಯಾವುದೇ ಸಂದೇಹನೇ ಇಲ್ಲ. ಶ್ರೀಕೃಷ್ಣ ಪರಮಾತ್ಮ. ನೀವು ಉತ್ತಮರಾಗಿದ್ದರೂ ಕೆಲವರು ನಿಮ್ಮನ್ನು ಯಾವತ್ತೂ ಇಷ್ಟಪಡಲಾರರು. ಯಾಕೆಂದರೆ ನಿಮ್ಮೊಳಗಿರುವ ಪುಣ್ಯ ಆತ್ಮ ಅವರ ಒಳಗಿರುವ ರಾಕ್ಷಸನನ್ನು ಅಲ್ಲಾಡಿಸುತ್ತಿರುತ್ತದೆ. ಉತ್ತಮರ ಒಳ್ಳೆಯತನ ಆತ್ಮ ಕೆಟ್ಟವರ ರಾಕ್ಷಸತ್ವವನ್ನು ಕಂಪಿಸುತ್ತದೆ. ಗೆದ್ದ ವ್ಯಕ್ತಿಗೆ ಚಪ್ಪಾಳೆ ಹೊಡೆಯುವುದಕ್ಕಿಂತ ಬಿದ್ದ ವ್ಯಕ್ತಿಯನ್ನು ಎತ್ತಿ ಹಿಡಿಯುವುದೇ ಒಳ್ಳೆಯ ಕೆಲಸ. ಹಾಗೆ ಒಳ್ಳೆಯದನ್ನು ಕಲಿತು ಬೇರೆಯವರಿಗೂ ಒಳ್ಳೆಯದನ್ನೇ ಕಲಿಸುವವನೇ ನಿಜವಾದ ವ್ಯಕ್ತಿ. ಇಟ್ಟ ಹೆಜ್ಜೆಯನ್ನ ಹಿಂದಕ್ಕೆ ಇಡಬೇಡಿ, ಗುರಿ ಮುಟ್ಟುವ ತನಕ ನಿಲ್ಲಬೇಡಿ. ಗೆದ್ದರೆ ಸಂಭ್ರಮ, ಸೋತರೆ ಆಗುವುದು ಅನುಭವ. ಶ್ರೀಕೃಷ್ಣ ಪರಮಾತ್ಮ. ಸಮಸ್ಯೆಗಳಿಗೆ ಬೆನ್ನು ತೋರಿಸಿ ಸಾಯೋದು ಜೀವನವಲ್ಲ, ಸಮಸ್ಯೆಗಳ ಜೊತೆ ಹೋರಾಡಿ ಬದುಕಿ ತೋರಿಸುವುದೇ ಮನುಷ್ಯನ ನಿಜವಾದ ಜೀವನ. ಮಾತಿನ ಧಾಟಿಯೇ ಹೇಳುತ್ತೆ ಮನುಷ್ಯ ಹೇಗೆ ಅಂತ, ವಾದಿಸುವ ಧಾಟಿಯೇ ಹೇಳುತ್ತೆ ಅವನ ಜ್ಞಾನ ಎಷ್ಟು ಅಂತ, ಅಹಂಕಾರವೇ ಹೇಳುತ್ತೆ ಅವನ ಬಳಿ ಇರುವ ಹಣ ಎಷ್ಟು ಅಂತ, ಸಂಸ್ಕಾರ ಹೇಳುತ್ತೆ ಅವನ ಪರಿವಾರ ಹೇಗಿದೆ ಅಂತ, ನಿಮ್ಮ ನಡತೆ ಹೇಳುತ್ತೆ ನಿಮ್ಮ ವ್ಯಕ್ತಿತ್ವ ಹೇಗಿದೆ ಅಂತ. ಶ್ರೀಕೃಷ್ಣ ಪರಮಾತ್ಮ. ಪರ್ವತಗಳ ಮೇಲೆ ಕುಳಿತುಕೊಂಡ ತಪಸ್ಸು ಮಾಡುವುದು ತುಂಬ ಸುಲಭ, ಅದೇ ಪರಿವಾರದ ಮಧ್ಯದಲ್ಲಿ ಇದ್ದುಕೊಂಡು ಎಲ್ಲರ ನಡುವೆ ತಾಳ್ಮೆಯಿಂದ ಜೀವನ ಮಾಡುವುದು. ತಾಳ್ಮೆಯಿಂದ ಜೀವನ ಮಾಡುವುದು ಇದೆಯಲ್ಲ, ಅದು ತುಂಬ ಕಠಿಣ. ಅದೇ ನಿಜವಾದ ತಪಸ್ಸು. ದಂಡಿಸುವ ಆಕಾಶವಿದ್ದರೂ ದಂಡಿಸದೇ ಇರುವುದನ್ನು ನಿಜವಾದ ತಾಳ್ಮೆ ಅಂತ ಕರೀತಾರೆ. ಬಿಟ್ಟು ಹೋಗುವುದಕ್ಕೆ ಹಲವಾರು ಕಾರಣಗಳಿದ್ದರೂ ಜೊತೆಯಾಗಿರುವುದನ್ನು ಪ್ರೀತಿ ಅಂತ ಕರೀತಾರೆ. ತಪ್ಪು ಮಾಡುವುದಕ್ಕೆ ಬೇಕಾದಷ್ಟು ಮಾರ್ಗಗಳಿದ್ದರೂ ತಪ್ಪು ಮಾಡದೇ ಇರುವುದಕ್ಕೆ ವ್ಯಕ್ತಿತ್ವ ಅಂತ ಕರೀತಾರೆ ಶ್ರೀಕೃಷ್ಣ ಪರಮಾತ್ಮ. ಪೆಟ್ಟು ತಿಂದಿದ್ದಕ್ಕೆ ಕಲ್ಲು ವಿಗ್ರಹವಾಯಿತು, ಆದರೆ ಪೆಟ್ಟು ಕೊಟ್ಟ ಸುತ್ತಿಗೆ ಸುತ್ತಿಗೆಯಾಗಿಯೇ ಉಳಿಯಿತು. ನೋವು ಕೊಡುವವರು ಹಾಗೇ ಉಳಿಯುತ್ತಾರೆ, ನೋವನ್ನು ಉಂಡವರು ಜ್ಞಾನಿಯಾಗುತ್ತಾರೆ. ಶ್ರೀಕೃಷ್ಣ ಪರಮಾತ್ಮ. ನಿನ್ನನ್ನು ಅಳಿಸಿದವನು ಅಳುವ ಸಮಯ ಬಂದೇ ಬರುತ್ತದೆ, ಕಾದು ನೋಡು. ಏಕೆಂದರೆ ನಾವು ಕಾಲಚಕ್ರದೊಳಗೆ ಸಿಲುಕಿದ್ದೇವೆ. ಮೋಸ ಹೋದೆ ಎಂದು ದುಃಖಿಸಬೇಡ. ಶ್ರೀಕೃಷ್ಣ ಪರಮಾತ್ಮ. ನಂಬಿದವರಿಗೆ ಮೋಸವಾದರೆ ಮೋಸ ಮಾಡಿದವರಿಗೆ ಮೋಸ ಮಾಡಲು ನಾನು ಯಾರನ್ನಾದರೂ ಸೃಷ್ಟಿಯೇ ಮಾಡುತ್ತೇನೆ. ಸಮಯ ಸಂದರ್ಭ ನೋಡಿಕೊಂಡು ಖಂಡಿತ ಸೇಡು ತೀರಿಸಿಕೊಳ್ಳುತ್ತೇನೆ. ಶ್ರೀಕೃಷ್ಣ ಪರಮಾತ್ಮ. ವ್ಯಕ್ತಿಯ ನಾಲಿಗೆಯಿಂದ ಹೊರಡುವ ಮಾತುಗಳು ಆಕಾಶಕ್ಕೆ ರಂಗು ಚೆಲ್ಲುವ ಕಾಮನ ಬಿಲ್ಲಿನ ರೀತಿ ಇರಬೇಕು ಹೊರತು ಕ್ಷಣ ಕ್ಷಣಕ್ಕೊಂದು ಬಣ್ಣ ಬದಲಿಸುವ ಊಸರವಳ್ಳಿಯ ರೀತಿ ಇರಬಾರದು. ಇನ್ನೊಬ್ಬರ ಜೀವನದಲ್ಲಿ ತಮಾಷೆಗೂ ಆಟ ಆಡೋಕ್ಕೆ ಹೋಗಬೇಡಿ, ಏಕೆಂದರೆ ನಿಮ್ಮನ್ನು ಆಡಿಸುವುದಕ್ಕೆ ಮೇಲೆ ಒಬ್ಬ ಇದ್ದಾನೆ ಅನ್ನುವುದನ್ನು ಮರೆಯಬೇಡಿ. ಕಾಲ ಕೆಳಗೆ ಇರುವ ಧೂಳನ್ನು ಕೇವಲವಾಗಿ ನೋಡಬೇಡಿ. ಕಣ್ಣಿನಲ್ಲಿ ಧೂಳು ಬಿದ್ದಾಗ ಗೊತ್ತಾಗುವುದು ಧೂಳಿನ ಬೆಲೆ ಎಷ್ಟು ಅಂತ. ಹಾಗೆ ಯಾರಿಗೂ ಕೇವಲವಾಗಿ ನೋಡಬೇಡಿ. ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಗೌರವ ಇದ್ದೇ ಇರುತ್ತದೆ. ಅದು ಗೊತ್ತಾಗುವುದು ಸಮಯ ಬಂದಾಗ ಮಾತ್ರ. ನಿನಗೆ ಯಾರು ಎಷ್ಟು ಕೆಟ್ಟದ್ದನ್ನು ಮಾಡಲಿ, ಎಷ್ಟೇ ಕೆಟ್ಟದ್ದನ್ನು ಕೂಡ ಬಯಸಲಿ, ಆದರೆ ಎಂದಿಗೂ ಕೆಟ್ಟದ್ದಕ್ಕೆ ಜಯ ಸಿಗುವುದಿಲ್ಲ. ಕೇವಲ ಗೆಲ್ಲುವುದು ಒಳ್ಳೆಯದು ಆಲೋಚನೆ ಮತ್ತು ಒಳ್ಳೆಯ ಕೆಲಸಗಳು ಮಾತ್ರ. ಶ್ರೀಕೃಷ್ಣ ಪರಮಾತ್ಮ. ನಿನಗೆ ಮೋಸ ಮಾಡಿದವರು ಅವರು ಮಣ್ಣು ತಿನ್ನುವ ಕೆಲಸವನ್ನು ಅವರೇ ಮಾಡಿಕೊಂಡಿದ್ದಾರೆ ಎಂದು ತಿಳಿಯುವುದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತದೆ. ಸಮಯಕ್ಕೆ ಸಮಯ ಅವಕಾಶವನ್ನು ಕೊಡಲೇಬೇಕು, ಏಕೆಂದರೆ ಎಲ್ಲವೂ ಇಲ್ಲಿ ನಿಧಾನವಾಗಿಯೇ ಆಗುತ್ತದೆ. ಪ್ರತಿಯೊಂದು ಕೆಟ್ಟ ಕೆಲಸಗಳಿಗೂ ಅದರದ್ದೇ ಆದ ಪ್ರತಿಯೊಂದು ಕೆಟ್ಟ ಶಿಕ್ಷೆಗಳು ಕೂಡ ದೊರೆಯುತ್ತದೆ. ಆದರೆ ನಾವು ನಮಗಾದ ಅವಮಾನ, ನೋವು, ಮೋಸದ ಬಗ್ಗೆ ಚಿಂತಿಸುತ್ತಾ ಕಾಲಹರಣ ಮಾಡುವುದು ತಪ್ಪು. ಕೇವಲ ನಮ್ಮ ನೋವುಗಳನ್ನು ಮರೆತು ಜೀವನವನ್ನು ಮುಂದೆ ಸಾಗಿಸಬೇಕು.
ನಿನಗೆ ಮೋಸ ಮಾಡಿ ಕೆಟ್ಟವರು ಎಷ್ಟೇ ಮೆರೆಯಬಹುದು, ಆದರೆ ಅವರ ಕೆಟ್ಟ ಕೆಲಸಗಳಿಗೆ ಒಂದು ದಿನ ಶಿಕ್ಷೆ ಖಂಡಿತ ಆಗುತ್ತೆ. ಹಾಗೂ ಆ ಶಿಕ್ಷೆ ಎಷ್ಟು ಭಯಂಕರವಾಗಿರುತ್ತೆ ಎಂದರೆ, ಅವರು ಒಂದು ಬಾರಿ ಕೆಳಗೆ ಬಿದ್ದರೆ ಇನ್ಯಾವತ್ತೂ ಜೀವನದಲ್ಲಿ ಮೇಲೆ ಏಳೋದಕ್ಕೆ ಆ ಭಗವಂತ ಬಿಡುವುದೇ ಇಲ್ಲ. ಮೋಸಕ್ಕೆ ಮೋಸವೇ ಉತ್ತರ ಕೊಡುತ್ತದೆ. ಹಾಗೂ ನೀನಾದ ಮೋಸವನ್ನು ಎಂದಿಗೂ ಮರೆಯಬೇಡ. ಅದರ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳಲು ನೀನು ಜೀವನದಲ್ಲಿ ಹೋರಾಟ ಮಾಡಲೇಬೇಕು. ಆದರೆ ನಿನ್ನ ಹೋರಾಟ ಎಂದಿಗೂ ಧರ್ಮದ ದಾರಿಯಲ್ಲಿ ಸಾಗಲಿ. ಆ ಭಗವಂತನ ನಿನ್ನ ಹಿಂದೆ ಇದ್ದು ಸದಾ ಕಾಯುತ್ತಾನೆ. ಶ್ರೀಕೃಷ್ಣ ಪರಮಾತ್ಮ.